ಅದು ಸಿನಿಮಾ ಬೇರೆ ಏನಾದ್ರು
No, sir, no, sir.
Coincidence.
Yes, yes, thank you, sir.
Okay.
That's all. Yes, all right. ಈ ಕಡೆ ಆದ್ಮೇಲೆ ಒಂದು last question.
Hello.
Yes ma'am.
Sudeep sir, ನಮಸ್ತೆ ಸರ್. ನೀವು ಬಿಗ್ ಬಾಸ್ ಮತ್ತೆ ಸಿನಿಮಾ, ಬೇರೆ ಎಲ್ಲಾ ಕ್ಷೇತ್ರಗಳಲ್ಲೂ ನಿಮ್ಮನ್ನ ನೀವು ತೊಡಸ್ಕೊಂಡಿರುವಂತ ವ್ಯಕ್ತಿತ್ವ. ಸೊ ನಿಮ್ಮ ಅಭಿಮಾನಿಯಾಗಿ ಒಂದು ಪ್ರಶ್ನೆ ಕೇಳೋದಾದ್ರೆ, ಮತ್ತೆ ಡೈರೆಕ್ಷನ್ ಯಾವಾಗ ಮಾಡ್ತೀರಾ?
ಈ ವರ್ಷ ಆಕ್ಚುಲಿ ಸೆಟ್ಟಿಗೆ ಕೈ ಏರ್ಬೇಕಿತ್ತು, because ಒಂದು ಎರಡು ಕತೆ ರೆಡಿ ಆಗಿ, ಪ್ರೊಡಕ್ಷನ್ ರೆಡಿ ಆಗಿ, ಎಲ್ಲ ರೆಡಿ ಆಯಿತು. ಇನ್ನೇನು ಕತೆ ಹೋಗ್ಬೇಕು ಅಂದಾಗ ಒಬ್ರು ಬಂದರು. ಏನ್ ನಿಮ್ ಕತೆ ಅಂತ. ಇದು ಅಂದ್ರು. ನಮ್ಮ ಕತೆ ಸೈಡಿಗೆ ಹೋಯ್ತು. ಲಾಸ್ಟ್ ಇಯರ್ ಅಷ್ಟೇ, ಈಗ ಸ್ಟಾರ್ಟ್ ಆಗಬೇಕು, ಏನೋ ಮಾಡಬೇಕು ಅನ್ನೋಷ್ಟ್ರೊಳಗೆ ಅನೂಪ್ ಭಂಡಾರಿ ಬಂದರು. ನನ್ನ ಕತೆ ರೆಡಿ ಅಂದರು. ತಗ ಅಲ್ಲೊಂದು ಸೈಡಿಗೆ ಹೋಯ್ತು. ಇದೇನಾಗಿದೆ ಅಂದ್ರೆ, ಶಾರದವ್ರು ಹೇಳಿದಾಗೆ ನಾವು ಯಾರನ್ನೂ ನೆಗ್ಲೆಕ್ಟ್ ಮಾಡಲ್ಲ. ನಾವು ನಮ್ಮ ನಿರ್ದೇಶಕರನ್ನ, ನಿರ್ಮಾಪಕರನ್ನ ನಾವು ಯಾರನ್ನೂ ಸೈಡಿಗೆ ಇಟ್ಟಿಲ್ಲ. ಬಟ್ ಅವ್ರಿಗೆ ಉತ್ತರ ಕೊಡ್ಬೇಕಂದ್ರೆ ಒಬ್ಬ ನಿರ್ದೇಶಕರನ್ನ ನಾನು ಸೈಡಿಗೆ ಇಟ್ಟಿದ್ದಂದ್ರೆ ನನ್ನನ್ನೇ, ಅದು ನಮ್ಮವರಿಗೋಸ್ಕರ. What an answer, Sharada, what an answer. So that's all it is. No no ಆಗಬೇಕು ಅನ್ನೋದು ಆಸೆ ಇದೆ, ಬಟ್ ಇವರೆಲ್ಲ ಕತೆ ಬರ್ಕೊಂಡು ಬರ್ಬೇಕಾದ್ರೆ I feel so lucky that a production house is approaching me, a director is writing for me. ಮನೆಯಲ್ಲಿ ನಮ್ಮ ತಾಯಿ ಅಡುಗೆ ಮಾಡ್ಬೇಕಾದ್ರೆ ಅಷ್ಟೇ ಪ್ರೀತಿಯಲ್ಲಿ ಊಟ ಮಾಡ್ತಾ ಇದ್ದೆ. ಏನೇ ಯಾರೇ ಪಾರ್ಸಲ್ ತಂದಿರ್ಲಿ, ನಮ್ದಿರ್ಲಿ, ಅವ್ರು ಏನೋ ಮಾಡಿ ಹಾಕಿದಾಗ ಒಂದು ಖುಷಿ ಇರುತ್ತೆ ಗೊತ್ತಾ, ನಮಗೋಸ್ಕರ ಮಾಡಿದ್ರು ಅಂತ. ಅದೇ ಸ್ಥಾ ತಾಯಿಗಳ ಸ್ಥಾನದಲ್ಲಿ ನಿಲ್ಲೋರು ನಿಲ್ಲೋರೇ ಕತೆಗಾರರು ಹಾಗೂ ನಿರ್ದೇಶಕರು. ಅವರೆಲ್ಲ ಕುತ್ಕೊಂಡು ನಮಗೆ ಬರಿಬೇಕಾದ್ರೆ ಆ ಪ್ರೀತಿನ ಏನಾಗುತ್ತೆ, ನಾವು ಏನೇ ಮಾಡಬೇಕು ಅಂತ ಇದ್ದಿದ್ರು ಸೈಡಿಗೆ ಇಟ್ಬಿಟ್ಟು ಮುಂದೆ ಹೋಗ್ತೀವಿ. That is one. It's a huge sacrifice also, but I think it's worth it.
Okay sir, but ಕಾಯ್ತಾ ಇರ್ತೀವಿ ನಿಮ್ಮ ಡೈರೆಕ್ಷನ್ಗೋಸ್ಕರ. Thank you sir.
Yes, ನೋಡಿ, ಅವ್ರ ಕೈ ರುಚಿ ಕಾಯ್ತಾ ಇದ್ದಾರೆ. ಶಾರದಾ ಅವರು ನಾನು ಕಾಂಟ್ರವರ್ಸಿ ಯಾವಾಗ ಮಾಡ್ತೀನಿ ಅಂತ ಕಾಯ್ತಾ ಇದ್ದಾರೆ. ನೀವು ಸಿನಿಮಾ ಕಾಯ್ತಾ ಇದ್ರಿ, ಎಲ್ಲ ಆಗಲಿ. I know you love you, Sharada.
Hello.
Thank you so much. But.
Hello, sir. Sir, my one question is there. Actually, don't consider this as a question. Anyone, any person from the panel can take it. See, I was patiently going through all your.